ಜೈ ಭೀಮ್. ಏನು ಭೀಮವಾದ ದಲಿತ ಸಂಘರ್ಷ ಸಮಿತಿಯಿಂದ ಇವತ್ತು ಕೋಲಾರದಲ್ಲಿ ಕೋಲಾರ ಜಿಲ್ಲಾ ಬಾಡಿ ಸಮಿತಿಯನ್ನು ಪುನರ್ರಚಿಸಬೇಕಂತೇಳಿ ಎಲ್ಲರನ್ನೂ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಏನು ಈ ಭಾಗದಲ್ಲಿ ನಮ್ಮ ಭೀಮವಾದ ವತಿಯಿಂದ ಎಲ್ಲರನ್ನೂ ಆಯ್ಕೆ ಮಾಡಿದ್ದೀರಿ. ಈ ಪ್ರತಿ ಜವಾಬ್ದಾರಿಯಿಂದ ಭೀಮವಾದನ ಬಲ ಕಟ್ಟಬೇಕಂತೇಳಿ ಎಲ್ಲರಿಗೂ ನಾವು ಇಲ್ಲಿ ಬಂದು ಎಲ್ಲ ಸೇರಿರೋಂಥವ್ರಿಗೆ ನೀವು ಏನು ಆಯ್ಕೆ ಮಾಡಿದ್ದೀರಿ, ಎಲ್ಲರೂ ಭೀಮವಾದನ ಗಟ್ಟಿ ಮುಟ್ಟಬೇಕು. ಸರ್ಕಾರದಲ್ಲಿ ಏನು ಸ್ವಲ್ಪ ಇದೆ, ಏನು ಕೆಲಸಗಳಾಗಬೇಕು, ಅದೆಲ್ಲನೂ ನಮಗೆ ಸರ್ಕಾರದ ವತಿಯಿಂದ ಇದು ಮಾಡಿಕೊಡ್ಬೇಕು. ಏನು ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಸೇರಿ ಮುಂದಿನ ಗುರಿ ಏನಪ್ಪ ಅಂದರೆ, ನಮಗೆ ಫಸ್ಟು ಶಿಕ್ಷಣೆ, ಹೋರಾಟ. ಫಸ್ಟು ನಮ್ಗೆ ಇದ್ದೇ ಇದ್ರೇ ನಾವು ಹೋರಾಟ ಮಾಡೋಕ್ಕಾಗೋದು. ಅದರಿಂದ ಕೋಲಾರ ಭಾಗದಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲುಗಳಲ್ಲಿ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಬುಕ್ಸು, ಅವ್ರಿಗೆ ಏನು ಇದ್ದೇ ಈ ನಮ್ಗೆ ಚಳುವಳಿ ಕಡೆಯಿಂದ ಏನು ಅವ್ರಿಗೆ ಸ್ವಲ್ಪ ಇದು ಬೇಕು, ಅದನ್ನು ಹಮ್ಮಿಕೊಂಡು ಮುಂದಿನ ದಿನದಲ್ಲಿ ಪ್ರತಿಯೊಂದು ಸ್ಕೂಲುಗಳಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಮಕ್ಕಳಿಗೆ ಏನು ನಾವು ಬುಕ್ಸು ಇನ್ನೊಂದಾಗಲಿ ನಮ್ಮ ಚಳುವಳಿಯಿಂದ ಎಲ್ಪ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನಗಳು ಹಾಕ್ಕೊಂಡಿದ್ದೀರಿ. ಯಾಕಂದರೆ ಪ್ರತಿ ನಮಗೆ ಇದ್ದೇ ಇದ್ರೇ ನಾವು ಏನಾನ ಒಂದು ಮಾಡಬೇಕಾದ್ರೆ, ಇದ್ದೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಇವತ್ತು ಏನು ಸರ್ಕಾರ ಇದು ಒಂದು ಸರ್ಕಾರಿ ಭೂಮಿಗಳನ್ನ ಇವಾಗ ಖಾತೆಗಳು ಮಾಡಿಕೊಡ್ತಾರೆ. ಅವ್ರು ಏನು ಉಳುಮೆ ಮಾಡ್ಕೊಂಬಂದಿದ್ದಾರೋ ಅವ್ರಿಗೆ ಅದನ್ನು ಪರಿಶೀಲನೆ ಮಾಡಿ ಫಸ್ಟು ಅವ್ರಿಗೆ ಭೂಮಿನ ಅವ್ರಿಗೆ ಗುರುಸ್ಕೊಡ್ಬೇಕಂತೇಳಿ ನಾವು CM Siddaramaiah ಅವ್ರಿಗೆ ನಮ್ಮ ಭೀಮವಾದದಿಂದ ಇದು ಮಾಡಿಕೊಡ್ತೀರಿ. ಏನು ಸರ್ಕಾರದಿಂದ ದುಡ್ಡು ಏನು ಇದೋಗಿದೆ, ಅದು ನಮ್ಗೆ ರಿಟರ್ನು ಬರಬೇಕು ಅಂತೇಳಿ. ನಮಗೆ ಸುಮಾರು ಕೆಲಸಗಳಾಗ್ತಾಯಿಲ್ಲ. ಆ ಕೆಲಸಗಳನ್ನ ಇದು ಮಾಡ್ಕೊಂಡು ಈ ಇತ್ತೀಚಿನದಲ್ಲಿ ಮಳೆ ಜಾಸ್ತಿಯಾಗಿ ಈ ಸುಮಾರು ಕಡೆ ಮನೆಗಳು ಬಿದ್ದೋಗ್ಯವೆ. ಅದನ್ನು ಕೂಡಲೇ ಸಿದ್ದರಾಮಯ್ಯನವ್ರ ಸಾಹೇಬರು ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಮನೆಗಳನ್ನ ರೆಡಿ ಮಾಡಿಕೊಡ್ಬೇಕು ಅಂತೇಳಿ ನಾವು ಬೇಡ್ಕಂತೀರಿ. ಯಾಕಂದರೆ ಅವ್ರಿಗೆ ವಾಸ ಇಲ್ಲ, ಟಾರ್ಪಾಲ್ಗಳು ಹಾಕೊಂಡು ಗಿಡಗಳು ಪಕ್ಕದಲ್ಲಿ ವಾಸ ಮಾಡ್ತಾವ್ರೆ. ಆ ಮಕ್ಕಳು ಓದ್ಕೊಳಕ್ಕೂ ಕೂಡ ಆಗ್ತಾ ಸುಮಾರು ಮನೆಗಳು ಬಿದ್ದಾವೆ. ಅದನ್ನು ಒಂದು ಪಟ್ಟಿ ಮಾಡಿ ಅವ್ರಿಗೆ ಕೂಡಲೇ ಅವ್ರಿಗೆ ಮನೆಗಳನ್ನ ರೆಡಿ ಮಾಡಿಕೊಡ್ಬೇಕಂತೇಳಿ ನಾವು ಈ ಭೀಮವಾದದಿಂದ ಒತ್ತಾಯ ಮಾಡ್ತಾಯಿದ್ದೀರಿ. ಇದನ್ನು ಕೂಡಲೇ ಆಗಬೇಕು ಅಂತೇಳಿ ನಮ್ಮ ಬೇಡಿಕೆ. ಇದನ್ನು ಹೇಳ್ತಾ ಜೈ ಭೀಮ್, ಜೈ ಕರ್ನಾಟಕ.
ಇಲಾಖೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ದಲಿತರು ಹೆಣ್ಣು ಮಕ್ಕಳಿಗೆ ತುಂಬ ಅನ್ಯಾಯ ನಡೀತಾ ಇದೆ. ಯಾಕಂದರೆ ನಮ್ಮ ದಲಿತರು ಅಂದರೆ ಬೀದಿಯಲ್ಲಿ ಬಿದ್ದಿರೋ ಥರ ಇದೆ. ನಮ್ಮ ದಲಿತರನ್ನ ಎಚ್ಚರಿಸ್ಬೇಕು ಅಂತೇಳಿ ನಮ್ಮ ಭೀಮವಾದ ನುಗ್ಗಿದೆ. ಇವಾಗ ನಮ್ಮ ದಲಿತರ ಹೆಣ್ಣು ಮಕ್ಳ ಕೈಲಿ ಮಾತ್ರ ಬಳಸ್ತಾರೆ. ಮತ್ತು ಹೆಣ್ಣು ಮಕ್ಕಳನ್ನ, ಎಷ್ಟೋ ಹೆಣ್ಣು ಮಕ್ಕಳನ್ನ ಸಿಗಿಸಿ ಆಸ್ಟ್ಲಿ ಕೆಟ್ಟ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಹೆಣ್ಣು ಮಕ್ಕಳನ್ನ. ಅದನ್ನೆಲ್ಲ ತಡೆಸ್ಬೇಕು ಅಂತೇಳಿ ಭೀಮವಾದ ಮುಂದೆ ನುಗ್ಗಿ.
ನೂತನವಾಗಿ ಕೋಲಾರ ಜಿಲ್ಲಾ ಸಂಚಾಲಕ ಆಯ್ಕೆ ಮಾಡಿದ್ದಾರೆ ನಮ್ಮನ್ನು. ಏನಂತಂದರೆ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಮಗೆ ಎರಡು ಅಸ್ತ್ರ ಇದೆ. ಏನಂತಂದರೆ, ಒಂದು ಸಮಾಜ ಕಲ್ಯಾಣ ಇಲಾಖೆ, ಒಂದು ಡಾಕ್ಟರ್ BR Ambedkar ನಿಗಮ ಬಾಬಾ ಸಾಹೇಬ್ ಕೊಟ್ಟರು ಅಂತ ಭಿಕ್ಷೆ ಅದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆಯುತ್ತಿರೋ ಅವ್ಯವಹಾರ ಏನಪ್ಪ ಅಂತಂದರೆ, ಅಲ್ಲಿ ಶಿಕ್ಷಕರು ಇರೋದಿಲ್ಲ. ಅಲ್ಲಿ ಯಾರೋ ಅಡುಗೆ ಸಹಾಯಕನ್ನೇ ಶಿಕ್ಷಕನ ಮಾಡಿಬಿಟ್ಟಿರ್ತಾರೆ, ಏನೋ ಮೇಲ್ಶಿಕ್ಷಕನ ಮಾಡಿಬಿಟ್ಟಿರ್ತಾರೆ. ಮೊದಲನೇದು ಅದನ್ನು ರದ್ದುಗೊಳಿಸಬೇಕು. ನಮಗೆ ಏನೋ BA B.Ed ಶಿಕ್ಷಣವನ್ನು ನಿಯೋಜನೆ, BA B.Ed ಅನ್ನು ಮಾಡೋ ಶಿಕ್ಷಕರನ್ನ ಕೂಡಲೇ ನಿಯೋಜನೆ ಮಾಡಬೇಕು ಅಂತ ಹೇಳ್ತಾ, ಇಲ್ಲಿ ಜಂಟಿ ನಿರ್ದೇಶಕರು ಏನಿದ್ದಾರೆ, ನೀವು ಬರೇ ಹಾಸ್ಟೆಲ್ಗೆ ವಿಸಿಟ್ ಮಾಡ್ತೀರಾ, ನಾವೆಲ್ಲ ನೋಡ್ತೀವಿ ಪತ್ರಿಕೆಗಳಲ್ಲಿ, ಕೆಲವೊಂದು ಪತ್ರಿಕೆಗಳು ನೀವು ಬರ್ತಾ ಇರ್ತೀರಾ, ಅದು ಸೀಮಿತ ಆಗೋದಿಲ್ಲ. ನೀವು ಫಸ್ಟು ನಿರ್ದೇಶನ ಕ್ರಮ ಜರುಗಿಸ್ಬೇಕು. ಇವತ್ತು ನೋಡಿ, ಕೋಲಾರ ತಾಲೂಕು ಮೊನ್ನೆ ಜೋಡಿ ಕೃಷ್ಣಾಪುರ ಗ್ರಾಮದಲ್ಲಿ ಒಂದು ವಸತಿ ನಿಲಯದಲ್ಲಿ ಮಕ್ಕಳಿಗೆ ಅಲ್ಲಿ ಸರಿಯಾಗಿ ಆಹಾರ ಇಲ್ಲದೇನೆ ಅಲ್ಲಿ ಅವ್ರಿಗೆ ಸಮಸ್ಯೆ ಆಗಿದೆ. ಯಾಕೆ ಸಮಸ್ಯೆ ಉಂಟಾಯ್ತದೆ? ನೀವು ಸರಿಯಿಲ್ಲ. ಸಮಾಜ ಕಲ್ಯಾಣ ಅಧಿಕಾರಿಗಳು ಸರಿದ್ರೇನೆ ಅಲ್ಲಿ ಸರಿ ಹೋಗೋದು. ನೀವು ಯಾವತ್ತು ಸರಿ ಇಲ್ಲ ಅಂದರೆ ಅವ್ನು ಯಾರೋ ಏನು ಅವ್ನಿಗೆ ಆಯ್ನೇ ಬರೋದಿಲ್ಲ. ಅವ್ನಿಗೆ ಮೇಲ್ಸರ್ಕ್ ಮಾಡಿರ್ತೀಯ, ಅವ್ನಿಗೆ ಇನ್ನೇನು ಗೊತ್ತು? ಎಣ್ಣೆ ಹಾಕಂದ್ರೆ ಸೀಗ ಹಾಕ್ತಾನೆ, ಸೀಗ ಹಾಕಂದ್ರೆ ಎಣ್ಣೆ ಹಾಕ್ತಾನೆ. ಅಲ್ಲಿ ಮಕ್ಕಳಿಗೆ ಸಮಸ್ಯೆ ಉಂಟಾಗ್ತದೆ. ಇದು ರದ್ದಾಗಬೇಕು. ನಿಮಗೆ ಒಂದು ಎಚ್ಚರಿಕೆ ನೀಡ್ತಾ ಇದೀವಿ ಭೀಮವಾದ ದಲಿತ ಸಮಿತಿಯಿಂದ. ಆಮೇಲೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಗಮ ಅಲ್ಲಿ ಬರೇ ದಲ್ಲಾಳಿಗಳ ವ್ಯಾಪಾರ ಆಗ್ಬಿಟ್ಟಿದೆ. ಅದನ್ನೇ ಕೂಡ ನಿಲ್ಲಿಸಬೇಕು. ಇಲ್ಲಂತಂದ್ರೆ ದಲಿತ ಸಂಘ ಭೀಮವಾದ ಸಂಘಟನೆಯವರು ನಿಮ್ಮ ಕಚೇರಿಗೆ ಹೋರಾಟ ಮಾಡಬೇಕಾಗ್ತದೆ.